ಈ ಸ್ಟೋರಿ ಯಾರಿಗೆ ಅಂದ್ರೆ, ನನ್ನ ಫ್ರೆಂಡ್ಸ್ ಅದಾರ, ಭಾಳ ಮಂದಿ ಅದಾರ, ನಾ ಇಲ್ಲಿ ಕರೆದ್ರೆ ಇಲ್ಲಿ ಬರ್ತಾರ, ಅಲ್ಲಿ ಕರೆದ್ರ ಅಲ್ಲಿ ಬರ್ತಾರ ಅಂತಾರಲ್ಲ, ಅವ್ರಿಗೆ ಇದು ಆ್ಯಕ್ಚುಲ್ ಸ್ಟೋರಿ. ಫ್ರೆಂಡ್ಶಿಪ್ ಇದ್ರ ಇವ್ರ ಗತೆ ಇರ್ಬೇಕು, ಶ್ರೀಕೃಷ್ಣ ಮತ್ತು ಸುಧಾಮಂಗತೆ. ಸ್ಟೋರಿ ಏನಂತ ಹೇಳಿದ್ರೆ, ಬೃಂದಾವನಲಿಂದ ಸ್ಟಾರ್ಟ್ ಆಗತ್ತೆ ಸ್ಟೋರಿ. ಓಕೆ, ಬೃಂದಾವನದಾಗ ಒಬ್ಬಾಕಿ ಹಣ್ಣು ಮುದುಕಿ ಬಡವ ಇರ್ತಾಳೆ ಫುಲ್ ಪಾಪ. ಓಕೆ, ಬೆಳಿಗ್ಗೆ ಶಿವನ್ ಗುಡಿಗೆ ಹೋಗ್ಬೇಕಂತ ಹೇಳಿ ಕಡ್ಲಿಕಾಯಿ ಬೀಜನ ನೆನೆಸಿಟ್ಟು ಒಂದು ಕರ್ಚಿಫ್ ಒಳಗೆ ಕಟ್ಟಿ ಬಾಜು ತಲೆ ಕಡೆ ಇಟ್ಕೊಂಡು ಮುಕ್ಕೊಂಡಿರ್ತಾಳಕಿ. ಬೆಳಗ್ಗೆ ದೊಡ್ಡ ಎದ್ದು ಹೋದ್ರ ಆತಂತೇಳಿ. ಅದ ರಾತ್ರಿ ಒಬ್ಬ ಕಳ್ಳ ಅದನ್ನ ಇಡೀ ಮನೆ ಹುಡ್ಕ್ಯಾಡ್ತಾನ, ಅದನ್ನ ನೋಡ್ತಾನ. ನೋಡಿದ ಕೂಡಲೇ ಗೊತ್ತಾಗತ್ತ, ಆ ಕಾಲದೊಳಗ ಪೊಟ್ಲೊಳಗೆ ಕಟ್ಟಿಟ್ಟಾರಂದ್ರ ಕಿವ್ಯಾಗಿಂದು ಇಲ್ಲ ಬಂಗಾರದ ನಾಣ್ಯನೋ ಇರ್ಬೇಕಂತ ಹೇಳಿ ಅವನು ಸಣ್ಣಗೆ ಎತ್ಕೊಂಡು ಓಡ್ಬಿಡ್ತಾನ. ಓಡ್ ಹೋಗಿ ಅದನ್ನ ಆಗೇನೋ ಬೆಳಕು ಬರ್ತಿರ್ಬೇಕು 5 ಗಂಟೆ ಸುಮಾರು, ಅದನ್ನ ತೆಗೆದ್ ನೋಡ್ತಾನ. ತೆಗೆದ್ ನೋಡಿದಾಗ ಅದ್ರ ಕಡ್ಲಿ ಬೀಜ ಇರ್ತಾವ. ಸೊ ಡಿಸಪಾಯಿಂಟ್ ಆಗ್ಬಿಡ್ತಾನ ಕಳ್ಳ. ಕಳ್ಳ ಡಿಸಪಾಯಿಂಟ್ ಆಗಿ ಅವನ್ನ ವಾಪಸ್ ಹೆಂಗಿತ್ತ ಹಂಗ ಮಾಡಿ ಗುಡಿ ಕಡೆ ಹೋಗೋದು ಹೋಗ್ಬಿಡ್ತಾನ. ಸೊ ಬೆಳಿಗ್ಗೆ ಅಜ್ಜಿ ಎದ್ದು ನೋಡ್ತಾಳ, ಕಾಣಂಗಿಲ್ಲ. ಆಜು ಬಾಜು ಹುಡುಕ್ತಾಳ, ಇರುದು ಆಕಿ ಕಡೆ ಅಷ್ಟ. ಅದ್ ಹುಡುಕ್ತಾಳ ಹುಡುಕ್ತಾಳ, ಸಿಗಲ್ಲ. ಅವಾಗ ಆಕಿ ಎದ್ದುಕೊಳ್ಳೆ ಸಿಟ್ಟೊಳಗೆ ಒಂದ್ ಶಾಪ ಕೊಡ್ತಾಳ. ಆ ಕಡ್ಲಿಕಾಯಿ ಬೀಜ ಯಾರು ತಿಂತಾರಲ್ಲ, ನನ್ನ ಕಷ್ಟಕ್ಕೆ ಬಂದಿತ್ತು, ನಾ ದೇವ್ರಿಗಂತೆ ಮಾಡಿದ್ದೆ, ಆ ಕಡ್ಲಿಕಾಯಿ ಬೀಜ ಯಾರು ತಿಂತಾರೋ ಆ ಮಗ ಸರ್ವನಾಶ ಹೋಗ್ತಾನ. ಅವ ಯಾವತ್ತೂ ಏಳಿಗೆ ಆಗಲ್ಲ. ಅವ ಎಷ್ಟ ಟ್ರೈ ಮಾಡಿದ್ರು ಕುರೂಪ ಆಗಿರ್ತಾನೋ, ಅವನ ಮನಿನ ಏಳಂಗಿಲ್ಲೋ, ಅವನ ಮಕ್ಕಳು ಮುಂದೆ ಹೋಗಲ್ಲು, ಹಂಗೆ ಶಾಪ ಹಾಕ್ಬಿಟ್ಬಿಡ್ತಾಳ ಆಕಿ. ಓಕೆ, ಸೊ ಈ ಶಾಪ ಅರಿಯದಂತ ಈ ಇಬ್ರು ಸಣ್ಣ ಮಕ್ಕಳು ಅಲ್ಲಿ ಗುಡಿ ಕಡೆ ಅಲ್ಲಿ ಪೊಟ್ಲಿ ಬಿದ್ದಿರ್ತ ಓಡ್ ಬರ್ತಾನ. ಸುಧಾಮ ಬಂದ್ ತೆಗೆದು ನೋಡ್ತಾನ. ಇಬ್ರು ಅಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂದ್ರ ಏನು ಒಬ್ಬರಿಗೊಬ್ಬರು ಬಿಟ್ಟು ತಿಂತಿರ್ಲ ಅವ್ರು. ಒಂದು ಹುಣ್ಸೆಹಣ್ಣು ಸಿಗ್ತಾ ಇಬ್ರು ಶೇರ್ ತಿಂತಿರ್ತಾರೆ. ನಾವು ಸಣ್ಣ ಆದಾಗ ಮಾಡ್ತಿರ್ತೀವಿ. So pure hearts. Okay, ಇವಂಗ್ ಸಿಗತ್ತೆ ಬೆಳಗ್ಗೆ ತೆಗೆದು ನೋಡ್ತಾನ. ತೆಗೆದು ನೋಡಿ ಇವ ಪ್ಯೂರ್ ಬ್ರಾಹ್ಮಣ್. ಓಕೆ, ಸುಧಾಮ. ಅದನ್ನ ತೆಗೆದು ನೋಡಿದ ಕೂಡಲೇ, ಅದನ್ನ ಮುಟ್ಟಿದ ಕೂಡಲೇ ಸುಧಾಮ ಗೊತ್ತಾಗತ್ತೆ, ಇದು ಕರ್ಸ್ಡ್ ಐತಿ, ಇದ್ರ ಮೇಲೆ ಯಾರೋ ಒಬ್ಬರು ಶಾಪ ಹಾಕ್ಯಾರ ಅಂತ ಹೇಳಿ. ಈಗೆಲ್ಲ ನನ್ನ ದೋಸ್ತ್ ಬಂದು ಅದನ್ನ ತಿನ್ಕೊಂಡ್ಬಿಡ್ತಾನೋ, ತಿನ್ಕೊಂಡ್ ಬಂದು ಅವಂಗೂ ಶಾಪ ತಟ್ಬಿಡ್ತು ಅಂತ ಹೇಳಿ ಸುಧಾಮ ಅದನ್ನಲ್ಲ ಗಬ್ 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 ತಿಂದ್ಬಿಡ್ತಾನೆ ಎಲ್ಲ ಪಾಪ ತಿಂದ. ಅದು ಶ್ರೀಕೃಷ್ಣ ಗೊತ್ತಾಗಲ್ಲ. ಇವೊಂದೋ he is ತ್ರಿಕಾಲ ಜ್ಞಾನಿ, ಅವ್ನ್ ಗೊತ್ತಿರಲ್ಲ ಅದು. ಓಕೆ, ಅದ್ರ ಬಗ್ಗೆ ಯೋಚನೆ ಮಾಡಿರಲ್ಲವ, ಸೊ ಅವ್ನ್ ಗೊತ್ತಿರಲ್ಲ. ಮುಂದೆ ಹೋಗಿ ಗೊತ್ತಾಗತ್ತೆ ಬಿಡು ಆಬ್ವಿಯಸ್ಲಿ ಅವಂಗ. ಆಗ ಹೋಗ್ಬಿಡ್ತಾನೆ ಶ್ರೀಕೃಷ್ಣ. ಅವ ಧರ್ಮದ ಮಾರ್ಗಕ್ಕೆ ಬಂದ್ಬಿಟ್ಟಿರ್ತಾನೆ. ಯಾಕಂದ್ರ ಅವ ಭೂಮಿಗೆ ಬಂದಿರೋದು ಒಂದು ಡೀಡ್ ಮಾಡಕ. ಸೊ ಅದೊಂದು ಲೈನ್ ಇರುತ್ತೆ ಶ್ರೀಕೃಷ್ಣ, ಅದನ್ನ ಫಾಲೋ ಮಾಡ್ತಾನ ಅವ. ಬೃಂದಾವನ್ ಬಿಟ್ಟು ಮುಂದೆ ದ್ವಾರಕಾಕ್ ಹೋಗ್ತಾನ. ಸೊ ಅವಂದು ಏನಿರುತ್ತಲ್ಲ ಅದನ್ನ ಅವ ಇದು ಮಾಡಕ್ ಬಂದಿರ್ತಾನೆ, ಕ್ಲಿಯರ್ ಮಾಡಕ್ ಬಂದಿರ್ತಾನೆ. ಓಕೆ, ಸೊ ಸುಧಾಮ ಶ್ರೀಕೃಷ್ಣ ಮುಂದೆ ಹೋದ, ದೋಸ್ತ ಹಿಂದೆ ಉಳ್ದ. ಶ್ರೀಕೃಷ್ಣ ದ್ವಾರಕಾಧೀಶ ಆಗ್ತಾನ ಮುಂದೋಗಿ. ಸುಧಾಮ ಏನಾಗ್ತಾನ, ಅವಂಗ ಮನ್ಯಾಗ ತಿನ್ನಾಕ ಏನಿರಲ್ಲ, ಮಕ್ಕಳು ವಿಲ ವಿಲ ಅಂತಿರ್ತಾವ, ಒಂದ್ ಹೊತ್ತಿಂದ ಊಟಕ್ಕೂ ಒದ್ದಾಡ್ತಿರ್ತಾರ ಅವ್ರು. ಭಾಳ ಕಷ್ಟ, ವಿಪರೀತ ಕಷ್ಟ ಬಂದಿರುತ್ತೆ. ಅಂದ್ರು ಅವಂಗ ಅವನ ಫ್ರೆಂಡ್ ಕಡೆ ಹೋಗಾಕ ಮನ್ಸು ಬರ್ತಿರಲ್ಲ. ಅವ ಎಷ್ಟ ಕಷ್ಟಪಟ್ರು ಆ ಒಂದ್ ಶಾಪದ ಹೊಡೆತಕ್ಕ ಅವಂಗ ಮನ್ಯಾಗ ಒಂದ್ ತಿನ್ನಾಕ ಒಂದ್ ಅಗಳಿಗೂ ಕಿತ್ತು ತಿನ್ನುವಂತ ಬಡತನ ಬಂದ್ಬಿಟ್ಟಿರ್ತಾವ. ಸೊ ದಿನ ಬಂದಂಗ ದಿನ ಬಂದಂಗ ಜಾಸ್ತಿ ನಾಕೊಂಡ್ ಬರ್ತದ. ಶ್ರೀಕೃಷ್ಣ ದ್ವಾರಕಾಧೀಶ ಆಗ್ಬಿಟ್ಟಿರ್ತಾನ ಅಷ್ಟ್ರಾಗ. ಸೊ ಸುಧಾಮನ ಹೆಂಡತಿ ಹೇಳ್ತಾಳ, ಏ ನಿನ್ನ ಬೆಸ್ಟ್ ಫ್ರೆಂಡ್ ದ್ವಾರಕಾಧೀಶ ಅದಾನಂತಿ ನೀನು, ಅದು ಖರೆ ಏನ? ನೀ ಸುಳ್ಳು ಹೇಳಾತಿ? ಖರೆ ಇತ್ತಂದ್ರ ನೀ ಇಟ್ಟತನ ಹೋಗ್ಬಿಡ್ತಿದ್ದಿ, ನಿಮ್ ಮಕ್ಕಳ ಪರಿಸ್ಥಿತಿ ನೋಡಾತಿಲ್ಲ, ನಮ್ ಪರಿಸ್ಥಿತಿ ನೋಡಾತಿಲ್ಲ, ನೀ ನಿನ್ ಫ್ರೆಂಡಿಂದ ಅಷ್ಟ ನೋಡಾತಿ ಅಂತ ಹೇಳಾತಿ. ಹೋಗು ನೋಡ್ಬಾ, ನಿನ್ನ ದೋಸ್ತನ ಕಡೆ ಹೋಗ್ಬಾ, ನಮ್ ಕಷ್ಟ ಅವಂಗೂ ತಿಳಿಲಿ, ಹೇಳ್ಬಾ ಅಂತೇಳಿ ಕಳಿಸ್ತಾನ ಅವಂಗ. ಕಳಿಸ್ತಾಳಕಿ ಅವಂಗ. ಸೊ ಇವ ಮನ್ಯಾಗ ತಿನ್ನಕ್ ಏನೂ ಇರಲ್ಲ ಅಂದ್ರು ಅವ್ನ್ ಕೇಳ್ತಾನ, ನನ್ ದೋಸ್ತಿಗೆ ಏನ ಕೊಡು, ಇಲ್ಲ ದಾರ್ಯಾಗ ನಂಗೆ ತಿನ್ನಾಕ ಏನ ಕೊಡು ಅಂತ ಹೇಳಿ ಆಕಿ ಕೇಳ್ತಾನ. ಆತಂತ ಹೇಳಿ ಮನ್ಯಾಗ ಇದ್ದಿದ್ದ ಆ ಮೂಲ್ಯಾಗಿಂದೋ ಈ ಮೂಲ್ಯಾಗಿಂದೋ ಪಾಪ ಒಂದ್ ಸ್ವಲ್ಪ ಅವಲಕ್ಕಿ ತೆಗದ ಅದನ್ನ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಒಂದ್ ಲಪಾಟಿ, ಒಂದ್ ಹಳೆ ಲಪಾಟಿ ಒಳಗೆ ಮಿಕ್ಸ್ ಮಾಡಿ ಕಟ್ಟಿ ಕಳಿಸ್ತಾನ. ಇವ ಇಡೀ ರೋಡ್ ಒಳಗೆ ತಿನ್ನಲ್ಲದ್ನ, ಇಲ್ಲಿಂತ್ರ ದ್ವಾರಕಾ ಮಠ ನೋಡ್ಕೊಂಡು ಹೋಗ್ತಾನ. ಹೋಗಿ ದ್ವಾರಕಾದ ಗೇಟ್ ಒಳಗೆ ನಿಂದಿರ್ತಾನ, ದೋಸ್ತನ್ಗೆ ನೋಡ್ಬೇಕಂತ ಹೇಳಿ. ದ್ವಾರಕಾಧೀಶ ರಾಜ ಹೊರಗೆ ಹೋಗಿ ನಿಂದಿರ್ತಾನ. ಏ ನನ್ ಶ್ರೀಕೃಷ್ಣ ನನ್ನ ಫ್ರೆಂಡ್ ಅಂತ ಹೇಳಿ ಹೊರಗಿನ ಗಾರ್ಡಿಗೆ ಹೇಳ್ತಾನ. ಗಾರ್ಡ್ ನಗ್ತಾನ, ಶ್ರೀಕೃಷ್ಣ ನಿನ್ ಫ್ರೆಂಡ? ಆಗಿಂಗೆ ಇಲ್ಲ ಅಂತೇಳಿ. ಅವ್ ನಕ್ಕುಳೆ ಇವಂಗ ಇನ್ನೂ ಒಳಗೆ ಹ್ಯೂಮಿಲೇಷನ್ ಫೀಲ್ ಆಗತ್ತೆ, ಎಲ್ಲ ನನ್ನ ದೋಸ್ತಗೆ ನಾನು ಮರ್ಯಾದೆ ತೆಗ್ಯಾಕ ಬಂದ್ಯೋ ಅಂತ ಹೇಳಿ ಹೊರಗೆ ನಿಂದಿರ್ತಾನ. ಹಂಗ ಅದ್ದ ಕಷ್ಟದಾಗ ನಿಂದಿರ್ತಾನ. ಶ್ರೀಕೃಷ್ಣ ಒಳಗೇನೋ ಫೀಲ್ ಆಗತ್ತೆ, ನನ್ನ ಫ್ರೆಂಡ್ ಬಂದ ಅಂತೇಳಿ. ಈಗ ನನ್ನ ಒಬ್ಬ ಫ್ರೆಂಡ್ ಅಲ್ಲಿ ಕುಂತ್ ನನಗೆ ನೋಡಾಕತ್ತಾನಂದ್ರ ಆಗ ಫೀಲ್ ಆಗತ್ತೆ, ಅವ್ರ ಬೆಸ್ಟ್ ಫ್ರೆಂಡ್ ರೀ, ಹಾಗೆ ಆಗತ್ತೆ. ಒಳಗ್ ಕುಂತಾಗ ನನ್ನ ಫ್ರೆಂಡ್ ಬಂದಾನಂತೆ ಓಡ್ ಬರ್ತಾನ ಒಳಗ್. ಶ್ರೀಕೃಷ್ಣ ಬಂದಾಗ ಖರ್ರೇ ಹೊರಗೆ ನಿಂತಿರ್ತಾನ ಸುಧಾಮ. ಆ ಮೂಮೆಂಟ್ ನಾನು ನೋಡಿದಾಗ ಕಣ್ಣಾಗ ನೀರ್ ಬಂದಿತ್ತು. ಇನ್ನು ಮುಂದೈತಿ, ಹೆವಿ ಐತಿ ಸ್ಟೋರಿ. ಒಳಗ್ ಹೋಗ್ತಾನ. ಒಳಗ್ ಹೋದ್ಮೇಲೆ ಒಂದ್ ಹಾಡ್ ಐತದ, ಹೆವಿ ಹಾಡ್ ಐತಿ. ಅದು ಹಾಡ್ ಹೆಸರು ನೆನಪು ಬರತ್ತಿಲ್ಲ, ನಿಮ್ಗೆ ಕಮೆಂಟ್ ಸೆಕ್ಷನ್ ಹಾಕಿರ್ತೀನಿ, ಕೇಳಿಸ್ಕೊರಿ. ಬಿಹಾರಿ ಹಾಡ್ ಇರ್ಬೇಕದು. ಒಳಗ್ ಹೋಗ್ತಾನ. ಒಳಗ್ ಹೋದ್ಮೇಲೆ ಅವನ ಹೆಂಡತಿ ಕೇಳ್ತಾಳ, ಶ್ರೀಕೃಷ್ಣನ ಹೆಂಡತಿ ರುಕ್ಮಿಣಿ, ಏನದು ಶ್ರೀಕೃಷ್ಣ ಒಬ್ಬ ಚಲೋ ಕಾಣತಿಲ್ಲವ, ಯಾರಿವ ಅಂದ. ಇವೆಲ್ಲ ನನ್ನ ಬಾಲ್ಯದ ಮಿತ್ರ ಇವ ಅಂತೇಳಿ ಅವ್ನ್ ಕಾಲ್ ತೊಳಿತಾನ. ಕಾಲ್ ತೊಳ್ದಾಗ ಆಕಿ ರುಕ್ಮಿಣಿ ಒಂದ್ ಟೈಪ್ ನೋಡ್ತಾಳ, ಆದ್ರೂ ನನ್ನ ಫ್ರೆಂಡ್ ಇವ ಅಂತೇಳಿ ಎಲ್ಲಾ ಕಾಲ್ ತೊಳೆದು ಅವ್ನ್ ಊಟ ಮಾಡಿಸ್ತಾಳ. ಊಟ ಮಾಡಿಸ್ಮೇಲೆ ಶ್ರೀಕೃಷ್ಣನ್ ನೋಡ್ರಿ, ಅವನು ಲೀಲೆ ಅಂತ ವಿಚಿತ್ರ ಇರ್ತಾವ ಅಂದ್ರ, ಏ ದೋಸ್ತ ಅಲ್ಲಿಂತ್ರ ಬಂದಿ ನನಗೆ ಏನ್ ತಂದಿ ಅಂತ ಕೇಳ್ತಾನ. ಅವ್ನ್ ಗೊತ್ತಾಗ್ಬಿಟ್ಟಿರ್ತ ಶ್ರೀಕೃಷ್ಣಗೆ, ಅಷ್ಟ್ರಾಗ ಗೊತ್ತಾಗಿರುತ್ತ. ಎಂತ ಫೀಲ್ ಅಂದ್ರ ಶ್ರೀಕೃಷ್ಣ ಅವ್ನ್ ಕಾಲ್ ತೊಳಿತಿರ್ತಾನಲ್ಲ, ಬರೀ ಹಿಂಗ್ ಕಾಲ್ ಮುಟ್ದಾಗ ಅವ್ನ್ ಗೊತ್ತಾಗ್ಬಿಡುತ್ತ. ಶ್ರೀಕೃಷ್ಣನ್ ಕಣ್ಣಾಗೆಲ್ಲ ದಳ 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 ನೀರ್ ಬರ್ತಾವ. ಯಾಕೆ ನೀರ್ ಬರ್ತಾವ ಅಂದ್ರ ಅದು ಬಾಲ್ಯದ ಮೂಮೆಂಟ್ ಅವ್ನ್ ನೆನಪ್ ಬಂದ್ಬಿಡುತ್ತೆ.
ಅವ ತಿಂದಿದ್ದ ಆ ತ್ಯಾಗನ, ನನ್ನ ದೋಸ್ತ್ ನಾ ದೇವ್ರಿಗೆ ತ್ಯಾಗ ಮಾಡ್ಬಿಟ್ಟನ ಅಂತೇಳಿ ಅಳು ಬಂದ್ಬಿಡ್ತಾನ. ಅಳು ಬಂದ್ ದೋಸ್ತ ಇನ್ನೂ ಒಂದು ಕ್ವಶನ್ ಕೇಳ್ತಾನ, ದೋಸ್ತ್ ನನಗೆ ಏನಂತ ಏನ್ ತಂದಿಲ್ಲ ಈ ಕಷ್ಟದಾಗು, ಏನ್ ತಂದಿಲ್ಲ ಅಂತ ಕೇಳ್ತಾನ. ಅವ್ನ ದೋಸ್ತ ತಂದಿನ ದೋಸ್ತ ಅಂತೇಳಿ ಇಲ್ಲ ಪಾಟಿ ಒಳಗಂತರ ಮೂಲಾಗ್ಲಿಂತ ತೆಗೆದ ಅವಲಕ್ಕಿ ಕೊಡ್ತಾನ ಅವಂಗ. ಶ್ರೀಕೃಷ್ಣ ಅದ್ ನೋಡಿ ಇನ್ನೂ ಜೋರು ಅಳ್ತಾನ, ಭಯಂಕರ ಅಳ್ತಾನ. ಅತ್ತ ಒಂದೇ ಕೋಳ್ ತಿಂತಾನ. ಒಂದೇ ಕೋಳ್ ತಿಂದ್ಕೊಳ್ಳಿ ಅವಂದು ಏನಿತ್ತಲ್ಲ ಕುರುಪಾಗಿದ್ದು ಎಲ್ಲ ಮನ್ ದರಿದ್ರ, ಅವ್ನ್ ದರಿದ್ರ ದಾರಿದ್ರತೆ ಹಂಗ ತುಂಬಿರುತ್ತ ಅಂದ್ರಾಗಂದ್ರ ಮನ್ಯಾಗ ಎಲ್ಲಾ ಕಡೆ ಎಲ್ಲೇ ನೋಡಿದ್ರು ದಾರಿದ್ರ್ಯ. ಅವನ್ ಕೈಯೆಲ್ಲ ಬಿಳುಪು, ಅವು ಇವು ಬಂದಿರುತ್ತ ಅವಂಗೆಲ್ಲ ರೋಗ, ಅದೆಲ್ಲ ಹೋಗುತ್ತೆ. ಒಂದೇ ಕೋಳ್ ತಿಂದ್ಕೊಳ್ಳ. ಎರಡನೇದ್ದು ಹಿಂಗ ಮಾಡಿ ಎತ್ ತಿಂತಾನ. ಅವನು ಝೋಪಡ ಪಟ್ಟಿ ಇರುತ್ತ ಅವನು, ದ್ವಾರಕಾಧೀಶನ್ ಲೆವೆಲ್ಲಿಗೆ ಬರ್ತ ಅವ್ನ ಮನಿ, ಹೆವಿ ಮನಿ ಬರುತ್ತ. ಅವನು ರೊಕ್ಕನ ರೊಕ್ಕ ಎಲ್ಲ ಒಂದೆಲ್ಲ ಇಂಪ್ರೂವ್ ಆಗತ್ತೆ ಹಿಂದೆ ಅವನ ಹೆಂಡತಿ ಮನೆ ಒಳಗೆ. ಅವನ ಮನಿ ಗುಡಿಸ್ಲಾಗಿರುತ್ತಲ್ಲ, ಅವ್ರ ಹೆಂಡತಿ ಒಮ್ಮಕ್ಲೆ ಅಲ್ಲಿ ಡಿಫ್ರೆಂಟ್ ಆಗ್ಬಿಟ್ಟಿರತ್ತ. So just imagine that. Okay, ಎಲ್ಲ ಚೇಂಜ್ ಆಗತ್ತ. ಮೂರನೇ ಕೋಳಿ ಇನ್ನೇನು ತಿನ್ಬೇಕಂದಾಗ ರುಕ್ಮಿಣಿ ಬಂದ ಕೈಯಾಗ ಹಿಡ್ಕೊಂಡ್ಬಿಡ್ತಾನ. ಯಾಕೆ ರುಕ್ಮಿಣಿ ಅಂತ ಕೇಳ್ತಾನ. ನೀನ ಮೂರನೇ ಕೋಳಿ ತಿಂದಂತಿಕೋ ಅವ ದೇವ್ರಿಗೂ ಮೀರಿ ಬಿಡ್ತಾನ, ದೇವ್ರಿಗೂ ಮೀರುವಷ್ಟು ನೀನು ಅವಂಗ ಶ್ರೀಮಂತಿಕೆ ಕೊಡ್ತಿ ಅಂತ ಹೇಳಿ ಕೈ ಹಿಡ್ದಿನಿ ನಾನು ಅಂತಾನ. ನಾ ಅಷ್ಟು ಕೊಟ್ರು ನನಗೆ ಸಾಲಂಗಿಲ್ಲ ಅವ ಮಾಡಿದ್ದಕ್ಕಂತ ಹೇಳಿ ಶ್ರೀಕೃಷ್ಣ ಆದ್ರೂ ಗಟ್ಟಿ ಮನಸ್ಸು ಮಾಡಿ ಆಕಿ ಹಿಡ್ಕೊಂತಾಳ, ಬಚ್ಚಾ ಬಿಡ್ತಾಳ. ಸೊ ಹಿಂಗಿರ್ಬೇಕು ಫ್ರೆಂಡ್ಶಿಪ್. ಇಲ್ಲಿ ಬಂದ ಅಲ್ಲಿ ಬಂದ ಅಂತ ಹೇಳಲ್ಲ. ಜಸ್ಟ್ ಇಮ್ಯಾಜಿನ್ that, ಹೆಂಗಿರ್ಬೋದು ಅದು ಅಂತ ಹೇಳಿ. So good night. I hope ಎಲ್ಲರಿಗೂ ವಿಡಿಯೋ ಲೈಕ್ ಆಗಿತ್ತು ಅನ್ಕೊಂತೀನಿ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಭಾಳ ಮೇ ಬಿ ಭಾಳ ಪ್ರಾಬ್ಲಮ್ ಬಂದಿರ್ಬೋದು. ಲೈಕ್ ಆ ನಾಯಿ ಬೊಗಳಾತೈತಿ ಈಗ, ವಿಡಿಯೋ ಕ್ವಾಲಿಟಿನೂ ವೀಕ್ ಐತಿ, ಆಡಿಯೋ ಕ್ವಾಲಿಟಿ ವೀಕ್ ಐತಿ. ನಾನು ಅನ್ಕೊಂಡಿದ್ದಿಲ್ಲ ವಿಡಿಯೋ ಮಾಡೋದು ಇಷ್ಟು ಡಿಫಿಕಲ್ಟ್ ಐತೆ ಅಂತ ಹೇಳಿ. So hats off to other guys who are doing this same profession. And ಬರೋ ದಿವಸದಾಗ ನಾನು ನೋಡು ನಂದು ನೀಚ್ ಏನೈತೆ ಅಂತ ನಾನು ನೋಡಿಲ್ಲ. So if you have any suggestions in story telling or ನಿಮ್ಗೆ ಯಾವ್ದಾರ ಪೌರಾಣಿಕ ಕಥೆಗಳು ಬೇಕಾಗಿತ್ತಂದ್ರೆ I am here to explain. Just comment ಮಾಡಿರಿ. ಮತ್ತು ಆ ಹಾಡೇನು ಹೇಳಿದೆ ನಿಮ್ಗೆ ನಾನು ಪಿನ್ ಕಮೆಂಟ್ ಒಳಗೆ ಹಾಕಿರ್ತೀನಿ, ನೋಡ್ಕೊಳ್ರಿ. Please subscribe and.